ನಮಸ್ತೆ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರಿಗೆ.
ಇವತ್ತು ನಾವು ಭಗವಾನ್ ಗುರೂಜಿ ಅವ್ರ ಜೊತೆ ಹೊಸ ಎಪಿಸೋಡಲ್ಲಿ ಹೊಸ ಟಾಪಿಕ್ ಜೊತೆ ಬಂದಿದ್ದೀವಿ. ಆ ಕ್ವಶನ್ನ ಇವತ್ತು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗುರುಗಳೇ, ನನಗೂ ತುಂಬ ಡೌಟ್ಸು ಅದರಲ್ಲೂ ತುಂಬ ಜನಕ್ಕೆ ಡೌಟ್ಸ್ ಇರೋಂಥದ್ದೇ ಇದು. ಏನಂತಂದರೆ, ಆತ್ಮಗಳಿಗೆ ಮನುಷ್ಯರನ್ನ ಕಂಟ್ರೋಲ್ ಮಾಡೋಕ್ಕಾಗತ್ತಾ? ಆ್ಯಂಡ್ ಸ್ವಲ್ಪ ಜನ ನನ್ನ ಮೈ ಮೇಲೆ ದೆವ್ವ ಬಂದಿದೆ, ನನಗೆ ಫುಡ್ ಬೇಕು, ನನಗೆ ಅದು ತಿನ್ನಬೇಕು, ಬಿರಿಯಾನಿ ತಿನ್ನಬೇಕು, ಅಥವಾ ಮುದ್ದೆ ತಿಂದಿದ್ದೆ ನಾನು ಸಾಯೋಕ್ಕಿಂತ ಮುಂಚೆ, ನನಗೆ ಆಸೆ ಆಗಿದೆ ಬಂದು ತಿನ್ನಬೇಕು ಅಂತೆಲ್ಲ ಬಿಹೇವಿಯರ್ಸ್ಗಳು ಸ್ಟಾರ್ಟ್ ಆಗುತ್ತೆ. ಅದು ಸೈಂಟಿಫಿಕಲಿ ಪ್ರಕಾರ ಮಾತಾಡಿದಾಗ ಅದು ಸೈಕೋಪಾಥಿಕ್ ಬಿಹೇವಿಯರ್ಗಳು ಆಗಿರುತ್ತೆ, ಅಥವಾ ಅದು ನಿಜವಾಗ್ಲೂ ದೆವ್ವ ಬಂದೇ ಬರುತ್ತಾ ಬಾಡಿಲಿ? ಬಂದರೆ ಅದು ಹೆಂಗೆ ಒಬ್ಬ ಮನುಷ್ಯನ ಅವ್ರು ಕಂಟ್ರೋಲ್ ಮಾಡೋಕ್ಕಾಗತ್ತೆ? ಇದಕ್ಕೆ ನೀವು ಏನು ಆನ್ಸರ್ ಕೊಡ್ತೀರಾ?
ನೋಡಿ, ಒಂದು ಲೆಕ್ಕದಲ್ಲಿ ಒಬ್ಬ ಮನುಷ್ಯ ಎಲ್ಲೇ ಮೀರಿ ಮಾತಾಡಿದಾಗ, ಒಬ್ಬೊಬ್ಬನೇ ಮಾತಾಡಿದಾಗ ಹುಚ್ಚನ್ ಥರ ಆಡ್ತಿದ್ರೆ ಇವನು ಸೈಕೋ ಆಗ್ಬಿಟ್ಟಿದ್ದಾನೆ, ನಿಮ್ಹಾನ್ಸಿಗೆ ತಗೊಂಡೋಗಿ ಅಂತಾರೆ.
ಹ್ಞೂ ಹ್ಞೂ
ನಾವು ಕೇಳಿದ್ದೀವಿ, ದೊಡ್ಡ ದೊಡ್ಡ ಹಾಸ್ಪಿಟ್ಲಿಗೆ ತೋರಿಸಿ ನರ್ವ್ಸ್ ವೀಕ್ ಆಗಿದೆ, ಏನೋ ತೊಂದರೆಗಳು ಅನುಭವಿಸ್ತಾ ಇದ್ದಾನೆ ಅಂತ ಹೇಳ್ತಾರೆ.
ಹೌದು.
ಸೊ ಆದರೆ ನನ್ನ ಲೆಕ್ಕದಲ್ಲಿ ಅದು ನಿಜ ಇರ್ಬೋದು ಕೆಲವು ವ್ಯಕ್ತಿಗಳಿಗೆ. ಆತ್ಮಗಳು ಹೆಂಗೆ ಕಂಟ್ರೋಲ್ ಮಾಡ್ತವೆ ಮನುಷ್ಯನ ಅನ್ನೋದಕ್ಕೆ ನನ್ನ ಹತ್ರ ಸಾಕಷ್ಟು ವೀಡಿಯೋಗಳು, ನಾನು ಮಾಡಿರ್ತಕ್ಕಂಥ ಕೇಸ್ಗಳು ನಿದರ್ಶನ ಇದೆ. ಆದರೆ ಮೊನ್ನೆ ಒಂದು ಕೇಸ್ ಅಟೆಂಡ್ ಮಾಡಿದ್ರಲ್ಲಿ ಅದು ಆತ್ಮ ಯಾವ ರೀತಿ ನನಗೆ ಆಶ್ಚರ್ಯ ಆಗಿದೆ, ಏನು ಈ ಥರನೂ ಆತ್ಮ ಕಂಟ್ರೋಲ್ ಮಾಡುತ್ತಾ ಮನುಷ್ಯನ.
ಹ್ಞೂ
ಇಲ್ಲೇ ತುಮಕೂರಿಂದ ಒಂದು 20 ಕಿಲೋಮೀಟ್ರ್ ದೂರದಲ್ಲಿ, 20-30 ಕಿಲೋಮೀಟ್ರ್ ದೂರದಲ್ಲಿ ಒಬ್ಬ ವ್ಯಕ್ತಿ ಗಂಡ ಹೆಂಡತಿ ಇಬ್ಬರು ಬಂದು ನನ್ನ ಮೀಟ್ ಮಾಡಿದ್ರು.
ಓಕೆ. ಹ್ಞೂ
ಸ್ವಾಮಿ, ನಮ್ಗೆ ಯಾರೋ ಮಾಡಿಸ್ಬಿಟ್ಟಿದ್ದಾರೆ, ನಮ್ಮ ಯಜಮಾನ್ರ ಕೈಲಿ ಕೆಲಸ ಮಾಡೋಕ್ಕಾಗ್ತಾಯಿಲ್ಲ, ಕೆಲ್ಸಕ್ಕೆ ಹೋಗೋಕ್ಕಾಗ್ತಿಲ್ಲ, ಭಾಳಷ್ಟು ತೊಂದರೆ ಅನುಭವಿಸ್ತಾ ಇದ್ದೀವಿ, ಮನೆಯಿಂದ ಈಚೆ ಬರೋಕ್ಕಾಗಲ್ಲ, ಒಬ್ಬರೇ ಕೂತ್ಕೊಂಡು ಮಾತಾಡ್ತಿರ್ತಾರೆ,
ಹ್ಞೂ ಹ್ಞೂ
ಯಾರ ಮಾತಿಗೂ ಬೆಲೆ ಕೊಡಲ್ಲ, ಆಮೇಲೆ ತಿನ್ನೋದೇ ಇಲ್ಲ, ಬರೀ ಕಾಫಿ ಟೀ ಕುಡ್ಕೊಂಡೆ ರೂಮಲ್ಲಿ ಕೂತಿರ್ತಾರೆ. ಇದು ಯಾವ ಥರ ಕಾಯಿಲೆ ಅಂದರೆ, ಕೆಲವು ಟೈಮು ಮೈ ಮೇಲೆ ಏನೋ ಮಾತಾಡ್ದಂಗೆ ಆಗುತ್ತೆ, ಯಾರೋ ನಿನ್ನ ಹೊಡಿತೀನಿ ಬಡಿತೀನಿ ಮಾಡ್ತೀನಿ, ಅವ್ರನ್ನ ಸಾಯಿಸ್ತೀನಿ ಇವ್ರನ್ನ ಸಾಯಿಸ್ತೀನಿ ಅಂತ ಈ ಮಾತುಗಳು ಬರ್ತಾ ಇರ್ತವೆ.
ಓಕೆ.
ನಾನು ಹೇಳ್ತೇನೆ, ನೋಡಮ್ಮ, ಈಗ ನಾನು ಏನು ಹೇಳೋಕ್ಕೆ ಸಾಧ್ಯ ಇಲ್ಲ, ಬಟ್ ಒಳಗಡೆ ನಾನು ಸಮಾಧಿ ಯೋಗಕ್ಕೆ ಹೋದಾಗ ಅಲ್ಲಿ ಏನು ನಡೀತಾ ಇದೆ ಅನ್ನೋದು ನನಗೆ ಗೊತ್ತಾಗಬೇಕು, ಅಲ್ಲಿ ಯಾರಿದ್ದಾರೆ ಅಂತ ಗೊತ್ತಾಗಬೇಕು.
ಹ್ಞೂ
ಆವಾಗ ನಾನು ಅದನ್ನು ಏನು ಬೇಕಾದ್ರೂ ಕಂಟ್ರೋಲ್ ತಪ್ಪಿಸೋದಕ್ಕೆ ಮಾಡ್ಬೋದು. ಅಲ್ಲಿವರೆಗೂ ನಾನೇನು ಹೇಳೋಕ್ಕಾಗಲ್ಲ, ಕೇಸ್ ತೊಗೊಳ್ತೀನಿ. ಆಯಿತು ಗುರುಗಳೇ, ನೀವು ಕೇಸ್ ತೊಗೊಳ್ಳಿ, ಮಾಡಿಕೊಡಿ ಅಂದರು. ಟೈಮ್ ತೊಗೊಂಡೆ, ಸ್ಟಾರ್ಟ್ ಮಾಡಿದೆ.
ಸುಮಾರು ಒಂದು 7ರಿಂದ 8 ಆತ್ಮಗಳನ್ನ ಒಳಗಡೆ ಹೊರಗಡೆ ಎಲ್ಲ ಹಿಡಿದಾಕ್ತೆ. ಆದರೂ ಕೆಲವು ಟೈಮ್ ಅವನಿಗೆ ಬಾಡಿ ಎಲ್ಲ ಫ್ರೀ ಆಯಿತು, ಪರವಾಗಿಲ್ಲ ಸ್ವಾಮಿ, ಮೊದಲಿಗಿಂತ ತುಂಬ ಚೆನ್ನಾಗಿದ್ದೀನಿ. ಆದರೂ ಕೂಡ ಎಲ್ಲೋ ಒಂದೊಂದು ಸರಿ ಯಾರೋ ಮಾತಾಡ್ದಂಗೆ ಆಗುತ್ತೆ, ಎಲ್ಗೋ ಬಾ ಅಂತ ಕರೀತಾರೆ, ಹಂಗೆ ಹೀಗೆ ಅಂದರು.
ಅದು ಯೂಶ್ವಲಿ ಹಿಂಗೆ ಗೊತ್ತಾಗುತ್ತೆ, ಅದು ಆತ್ಮಗಳದೇ ಚೇಷ್ಟೆ ಅಂತ ಗೊತ್ತಾಗುತ್ತೆ ಅಥವಾ ಅವ್ರದ್ದು ಸೈಕಾಲಜಿ ಬಿಹೇವಿಯರ್ ಇದೆಯಾ ಅಂತ ನಿಮ್ಗೆ ಹೆಂಗೆ ಗೊತ್ತಾಗುತ್ತೆ? ಅದು ಯಾವ ರೀತಿ ಕಂಡುಹಿಡಿತೀರಾ?
ಆವಾಗ ನನಗೇನಾಯಿತು, ಚೆನ್ನಾಗಾಗಿದ್ದಾರೆ, ಇನ್ನು ಯಾವ್ದಾನ ಒಂದು ಎರಡು ಮಿಸ್ಸಿಂಗ್ ಇರ್ತದೆ ಅಂತ ನಾನು ತಿಳ್ಕೊಂಡು ಸುಮ್ಮನೆ ಆಗ್ಬಿಟ್ಟೆ. ಈಗ 3ರಿಂದ 4 ದಿವಸದಲ್ಲಿ, 4 ದಿವಸದಲ್ಲಿ ಏನು ಮಾಡಿದ್ರೆ, ರಾತ್ರಿ 9 ಗಂಟೆಗೆ ಫೋನ್ ಬಂತು. ಫೋನ್ ಬಂದ ತಕ್ಷಣ ಫೋನ್ ಎತ್ಕೊಂಡೆ, ಮಾತಾಡ್ತಾ ಮಾತಾಡ್ತಾ ವಾಯ್ಸ್ ಚೇಂಜ್ ಆಯಿತು.
ಓಕೆ.
ವಾಯ್ಸ್ ಚೇಂಜ್ ಆಗಿ ನಾನು ಮಾತಾಡ್ತಾ ಇರೋದು ಸ್ವಾಮೀಜಿ, ನಾನು ಮಾತಾಡ್ತಾ ಇರೋದು ಯಾರು ನೀನು ಅಂದೆ. ನಾನು ಇಂಥ ವ್ಯಕ್ತಿಗಳ ಜೊತೆಲಿರ್ತಕ್ಕಂಥ ಆತ್ಮ, ಇವನಿಗೆ ಅನ್ಯಾಯ ಮಾಡಿರೋರಿಗೆ ನಾನು ಬಿಡಲ್ಲ, ನಾನು ಸಾಯಿಸ್ತೀನಿ ಅಂತ ಡೈರೆಕ್ಟಾಗಿ ಮಾತಾಡ್ತಾನೆ ಐತೆ.
ಓಕೆ.
ನಾನೇನು ಮಾಡಿದೆ, ಅದನ್ನು ಹಂಗೆ ಕಂಟಿನ್ಯೂ ಮಾಡಿದೆ. ನಿನಗದಕ್ಕೆ ಏನು ಸಂಬಂಧ ಇಲ್ಲ, ಇವನ ಬಗ್ಗೆ ನಾನು ಒಳ್ಳೆಯದನ್ನು ಬಯಸೋನು, ಇವನಿಗೆ ಯಾರೋ ಅನ್ಯಾಯ ಮಾಡಿದ್ದಾರೆ, ನೀವು ಸುಮಾರು ಜನ ಹಿಡಿದಾಕಿದ್ದೀರಾ, ಇನ್ನೂ ಒಬ್ಬರು ಇಬ್ಬರು ಇದ್ದಾರೆ ಅವನ ಹತ್ರ, ಅರ್ಥ ಆಯ್ತಾ? ಅವರು ಹೊರಗಡೆ ಹೋಗ್ತಾರೆ ಬರ್ತಾರೆ, ಹೊರಗಡೆ ಹೋಗ್ತಾರೆ ಬರ್ತಾರೆ, ಬಂದಾಗ ನಿಮ್ಮ ಕೈಗೆ ತಗ್ಲಾಕೊಳ್ತಾರೆ. ಬಟ್ ಆದರೆ ಇವನು ಕೆಟ್ಟದ್ದು ಮಾಡಿರೋರು ಬೇರೆ ಕಡೆ ಇದ್ದಾರೆ. ನಾವೇನು ಹೇಳ್ಬೇಕು ಇದಕ್ಕೆ? ಸರಿ ಆಯಿತು, ನಾನು ಹಿಡಿತೀನಿ, ನೀನು ಯಾರು ಮಾತಾಡ್ತಿರೋದು? ನಾನು ಇವನು ಒಳ್ಳೇದು ಬಯಸೋನು, ಒಳ್ಳೇದು ಬಯಸೋನು ಅಂದರೆ ನೀನು ಅಲ್ಲಿರ್ಬೇಡ, ನೀನು ನನ್ನ ಬರಬೇಕು ಅಂದೆ. ನಾನು ಬಂದು ಏನು ಮಾಡಬೇಕು? ನೀನು 4 ಜನಕ್ಕೆ ಒಳ್ಳೇದು ಮಾಡ್ತೀನಿ ಅಂದರೆ ನಾನು ನಿನ್ನ ಕರೆಸ್ಕೋತೀನಿ, ನಿನ್ಗೆ ಒಳ್ಳೇದು ಮಾಡ್ತೀನಿ, ಮುಕ್ತಿ ಕೊಡ್ತೀನಿ, ಮತ್ತೆ ಹುಟ್ಟೋದಕ್ಕೆ ಸಹಾಯ ಮಾಡಿಕೊಡ್ತೀನಿ, ನೀನು ನನ್ನ ಹತ್ರ ಬಂದರೆ ನಾನು ಇವ್ನಿಗೆ ಒಳ್ಳೇದು ಮಾಡೋಕ್ಕೆ ಸಾಧ್ಯ ಅಂದೆ. ಆಯಿತು ಬರ್ತೀನಿ, ಬೈತಿ ಹೆಂಗೆ ಬರ್ತೀಯಾ ಅಂತಂದೆ. ಹಾಂ, ನಿಮ್ಮ ಪ್ರಮಾಣ ಮಾಡಿ, ಇವ್ನು ಒಳ್ಳೇದು ಮಾಡ್ತೀನಿ ಅಂತ ಪ್ರಮಾಣ ಮಾಡಿ ನಾನು ನಿಮ್ಮ ಹತ್ರ ಬರ್ತೀನಿ ಅಂತ. ಸರಿ, ಇವತ್ತು ರಾತ್ರಿ 3 ಗಂಟೆಗೆ ಬಾ ಅಂದೆ. 3 ಗಂಟೆಗೆ ಬಂದು ನನಗೆ ಎಬ್ರಿಸ್ಬೇಕು. ನಾನು ಸಮಾಧಿಲಿರ್ತೀನಿ, ಸಮಾಧಿಯಿಂದ ಬಂದಿರ್ತೀನೋ ನಿದ್ದೆ ಮಾಡ್ತೀನಿ ನನಗೆ ಗೊತ್ತಿರಲ್ಲ. 3 ಗಂಟೆಗೆ ಬಂದು ಎಬ್ರಿಸ್ಬೇಕಂದೆ. ಅದೇ ರೀತಿ ಕರೆಕ್ಟಾಗಿ 3 ಗಂಟೆ ರಾತ್ರಿಲಿ ನನಗೆ ಯಾರೋ ಇಲ್ಲಿ ಹೊಡೆದ್ರು, ಇಲ್ಲಿ ಸೊಂಟದ ಹತ್ರ ಹೊಡೆದ್ರು ಜೋರಾಗಿ ಬೆರಳಿನಲ್ಲಿ. ನಾನು ಚಕ್ಕಂತ ಎದ್ದು ಕೂತ್ಕೊಂಡು ನಾನು ಹೇಳಿದ ಜ್ಞಾಪಕ ಬಂತಲ್ಲ, ಇಮಿಡಿಯೇಟ್ ಲೈಟ್ ಹಾಕಿದ್ರೆ 3 ಗಂಟೆ 5 ನಿಮಿಷ. ಅವು ನೋಡಿ ಮಾತು ಕೊಟ್ಟರೆ ಮಾಡ್ತವೆ, ಮಾತು ಕೊಡಲಿಲ್ಲ ಅಂದರೆ ಕರ್ಕೊಂಡೋಗ್ತೀವಿ, ಸಾಯಿಸ್ತೀವಿ, ಮಾಡ್ತೀವಿ ಅಂತ ಹೇಳಿದ್ರೆ ಅದು ಬೇರೆ. ಆದರೆ ಇವರು ಈ ವ್ಯಕ್ತಿಗೆ ಉಪಕಾರ ಮಾಡೋಕ್ಕೋಸ್ಕರ ಜೊತೆಲಿದ್ದೀನಿ ಅಂತ ಅವನು ಹೇಳ್ತಾ ಇದ್ದಾನೆ. ಸೊ ನನಗೆ ಹೊಡೆದ ತಕ್ಷಣ ನನಗೆ ಜ್ಞಾಪಕ ಆಯಿತು. ಆಯಿತು, ಯಾರೇ ಬಂದಿದ್ರು ಇರಿ, ನಾನು ಮಾತಾಡಿಸ್ತೀನಿ, ಆಮೇಲೆ ನಿದ್ದೆ ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು ಏನು ಮಾಡಿದೆ, ಸುಮ್ಮನಾದೆ. ಇಲ್ಲಿ ನನಗೆ ಹೊಡೆದು ನಾನು ಬಂದಿದ್ದೀನಿ ಅಂತ ತೋರಿಸಿ ಮತ್ತೆ ವಾಪಸ್ ಆ ವ್ಯಕ್ತಿ ಹೋಗಿದೆ.
ಕರೆಕ್ಟಾಗಿ 4:30 ಗಂಟೆಗೆ ಮನೆಯಿಂದ ಎದ್ದು ಸೈಕಲ್ ಮೋಟ್ರು ಸ್ಟಾರ್ಟ್ ಮಾಡಿ 70 ಕಿಲೋಮೀಟ್ರ್ ದೂರ ಹೋಗಿದ್ದಾನೆ ಮನೆಯಿಂದ.
ಓಕೆ.
ಅಲ್ಲೆಲ್ಲ ಒಂದು ಜಾಗ ಟೀ ಕುಡಿಯೋಕೆ ನಿಲ್ಸಿದಂತೆ. ಅಲ್ಲಿಂದ ಫೋನ್ ಬಂತು, ಎಲ್ಲಿದ್ದೀರಾ ಅಂದೆ. ಇಲ್ಲ, ಮನೆಯಿಂದ ಒಂದು 65-70 ಕಿಲೋಮೀಟ್ರ್ ದೂರ ಬಂದ್ಬಿಟ್ಟಿದ್ದೀನಿ ಗುರುಜಿ, ನನಗೆ ಗೊತ್ತಾಗ್ತಾಯಿಲ್ಲ, ಅದೇ ಕರ್ಕೊಂಬಂದ್ಬಿಡ್ತಿ ಇಲ್ಲಿಗೆ ಅಂತ.
ಹ್ಞೂ ಹ್ಞೂ
ಯಾವುದು ಅಂದೆ. ಅದೇ ನಾನು ರಾತ್ರಿ ನಿಮ್ಮ ಹತ್ರ ಮಾತಾಡ್ತಲ್ಲ, ಅದೇ ಬಂದೈತಿ ಕರ್ಕೊಂಡು ನನ್ನ ಅಂತ.
ಓಕೆ.
ಇದು ನಾವು ನಂಬೇಕಾ ಬೇಡವಾ? ಎದುರುಗಡೆ ಇರೋರು ಯಾರು ನಂಬ್ತಾರೆ ಇದನ್ನು?
ಹ್ಞೂ
ಆಯಿತು, ಅದು ರಾತ್ರಿ ನನ್ನ ಹತ್ರ ಬರ್ತೀನಿ ಅಂತೇಳಿ ಪ್ರಮಾಣ ಮಾಡಿ ನನಗೆ ಬಂದು ಒಡೆದೋಗಿದೆ. ಅಂದರೆ ಅದು ನಾನು ಬಿಟ್ಟು ಹೋಗಂಗಿಲ್ಲ. ನಾನು ನಿನ್ಗೆ ಒಳ್ಳೇದು ಮಾಡ್ತೀನಿ ಅಂತಂದರೆ ಒಳ್ಳೇದು ಮಾಡೇ ಮಾಡ್ತೀನಿ. ಅದು ಎರಡೂ ಕಡೆ ಡಬಲ್ ಗೇಮ್ ಕೆಲಸ ಮಾಡಿದ್ರೆ ನನ್ನ ಕೈಗೆ ಸಿಕ್ಕರೆ ನೆಕ್ಸ್ಟು ನಾನು ತುಂಬ ಕೆಟ್ಟದಾಗಿರ್ತಿದೆ ಅಂತ ಅಂದ್ಬಿಟ್ಟು ವಾರ್ನ್ ಮಾಡಿದೆ. ಕರೆಕ್ಟಾಗಿ ಇನ್ನು 2 ಅವರಲ್ಲಿ ನೀನು ನಿಮ್ಮ ಮನೆ ಒಳಗಡೆ ಇರಬೇಕು, ಸೈಕಲ್ ಮಾಡ್ರಾಕೊಂಡೋದೆ.
ಹ್ಞೂ
ಆಲ್ರೆಡಿ 9:30 ಗಂಟೆಗೆ ವಾಪಸ್ ಬಂದಿದ್ದಾನೆ ಮನೆಗೆ. ಮನೆ ಬಿಟ್ಟು ಅಲ್ಲಾಡಬೇಡ ಅಂತ ಹೇಳ್ಬಿಟ್ಟು ನನ್ನ ಬಡಿ ರಾತ್ರಿ ಅದನ್ನು ಅಟೆಂಡ್ ಮಾಡಿ ಅದು ಯಾರು ಕರ್ಕೊಂಡೋಗಿದ್ದು ಬಂದಿದ್ದು ನನ್ನ ಹತ್ರ ಬಂದಿದ್ದು ಎಲ್ಲದೂ ಸೇರಿಸಿ ತಗಲಾಕೊಂಡ್ಮೇಲೆ ತೆಗೆದುಬಿಟ್ಟಿದ್ದೀನಿ.
ಹ್ಞೂ
ಈಗ ಸ್ವಲ್ಪ ನಾರ್ಮಲ್ ಕಂಡೀಷನು ಕಾಣಿಸ್ತಾ ಇದೆ.
ಹ್ಞೂ
ನಾರ್ಮಲ್ ಕಂಡೀಷನ್ ಕಾಣಿಸ್ತದೆ ಅಂದರೆ ಒಬ್ಬ ವ್ಯಕ್ತಿ ಬಾಡಿನ ಕಂಟ್ರೋಲ್ ಹೆಂಗೆ ಮಾಡ್ತಿದೆ, ಹೆಂಗೆ ತಗೊಳ್ತಿದೆ, ಅದಕ್ಕೆ ಹೆಂಗೆ ಬೇಕು ಹಂಗೆ ಯೂಸ್ ಮಾಡ್ತವೆ. ನಾವು ಆ ಯೂಸ್ ಮಾಡ್ತಾ ಇರೋ ಟೈಮಲ್ಲಿ ನಮ್ಮನ್ನು ಎದುರುಗಡೆ ನೋಡೋ ವ್ಯಕ್ತಿ ನಾನೊಬ್ಬ ಹುಚ್ಚ, ಓ ಇವ್ನು ಮೆಂಟ್ಲಾಗ್ಬಿಟ್ಟಿದ್ದಾನೆ, ಇವನ್ನ ಹಾಸ್ಪಿಟ್ಲಿಗೆ ಸೇರಿಸ್ಬೇಕು, ಈ ಥರ ಮನಸ್ಥಿತಿ ಎದುರುಗಡೆಯವ್ರು ಬರ್ತದೆ.
ಹ್ಞೂ
ನಾವು ಮೆಂಟ್ಲಾಗಿದ್ದೀವಿ ಅಂತ ನಾವು ತಿಳ್ಕೊಂಡಿರ್ತೀವಿ. ಯಾಕಂದರೆ 5 ನಿಮಿಷ ಚೆನ್ನಾಗಿರ್ತೀವಿ, 5 ನಿಮಿಷ ಹುಚ್ಚು ಥರ ಆಡ್ತೀವಿ. ಒಂದು ಆತ್ಮ ನನಗೆ ಪ್ಲಸ್ ಕ್ಯಾಂಡಿಡೇಟ್ಗೆ ಇಬ್ಬರಿಗೂ ಹೆಂಗೆ ದಾರಿ ತಪ್ಪಿಸ್ತು ಅಂತ ನಾನು ಹೇಳ್ತಾ ಇರೋದು ನಿಮಗೆ.
ಹ್ಞೂ
ಆತ್ಮ ಯಾರನ್ನ ಬೇಕಾದ್ರೆ ಕಂಟ್ರೋಲ್ ಮಾಡ್ತಾ, ಆದರೆ ನಮ್ಮನ್ನು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ನನ್ನ ತಾಕತ್ತು ನೋಡೋಕ್ಕೆ ನಾನು ಪರೀಕ್ಷೆ ಮಾಡುತ್ತವೆ, ಓಡೋಗ್ಬಿಡ್ತವೆ.
ಹ್ಞೂ
ನನಗಿಲ್ಲಿ ಬಂದಿದ್ದೀನಿ ಅಂತ ಪ್ರಚೋದನೆ ಮಾಡ್ತು, ಓ ನೀನು ಅಲ್ಲಿಲ್ಲ ಅಂತ ತಿಳ್ಕೊಂಡೆ. ನೆಕ್ಸ್ಟ್ ಅಲ್ಲಿ ಯಾರಿದ್ದಾರೆ ನೋಡ್ಕೊಂಡು ನಾನೇನೋ ಅವನಿಗೆ ರೆಡಿ ಮಾಡೋಣ ಅಂದ್ಕೊಂಡ್ರೆ 4 ಗಂಟೆಗೆ ಅವ್ನು ಕರ್ಕೊಂಡು ಗಾಡಿ ಸ್ಟಾರ್ಟ್ ಮಾಡ್ಕೊಂಡು 70 ಕಿಲೋಮೀಟ್ರ್ ದೂರ ಹೋಗಿದೆ ಅಂದರೆ ಅರ್ಥ ಮಾಡ್ಕೊಳ್ಳಿ.
ಹ್ಞೂ
ಅಂದರೆ ಅದು ಮನುಷ್ಯನ ಯಾವ ರೀತಿ ಬೇಕಾದ್ರೂ ಕಂಟ್ರೋಲ್ ಮಾಡ್ಬೋದು. ಇತ್ತೀಚೆಗೆ ನಾನು ಅಟೆಂಡ್ ಮಾಡಿದಂಥ ಈ ಕೇಸು ಇದು ಸುಮಾರು 5-6 ವರ್ಷಗಳಿಂದ, 5-6 ವರ್ಷಗಳಿಂದ ಮಾಯಮಂತ್ರ, ಮಂತ್ರವಿದ್ಯೆಗಳು, ತಡೆ ಓಡಿಸೋದು, ಪೂಜೆ ಮಾಡಿಸೋದು, ಹಾಸ್ಪಿಟ್ಲು ಎಲ್ಲ ಮುಗಿದೋಗಿದೆ.
ಹ್ಞೂ ಹ್ಞೂ
ಲಾಟಿನ ಏನು ಗತಿ ಇಲ್ಲ.
ಎಲ್ಲ ಕಡೆ ಸ್ವಾಮೀಜಿ ಹೋಗಿ ಬಂದ ಮೇಲೆ ಲಾಸ್ಟಲ್ಲಿ ನನ್ನ ಹತ್ರ ಬಂದಿರೋದು.
ಅದು ನಿಮಗೆ ಒಂದೇ ಆತ್ಮ ಅಂತ ಹೇಳಿತ್ತಲ್ವಾ, ನಾನು ನನ್ನ ಜೊತೆ ಬೇರೆಯವರಿದ್ದಾರೆ ಅಂತ ಹೇಳಿದ್ರಲ್ವಾ, ಅದು ಬೇರೆನೂ ಇತ್ತಾ ಅಥವಾ ಅದು ಒಂದೇ ಇತ್ತಾ?
ಅದು ನೋಡಿ, ಒಂದು ಆತ್ಮ ಕಂಟ್ರೋಲ್ ಮಾಡ್ತಾ ಇತ್ತು, ಇದಕ್ಕೆ ಇವನಿಗೆ ತುಂಬ ಬೇಕಾದಂಥ ವ್ಯಕ್ತಿ.
ಹ್ಞೂ
ಇನ್ನು ಮಿಕ್ಕಿದ್ದು 7-8 ನೆಗೆಟಿವ್ಗಳು ನಾನು ತೆಗೆದಿರೋದು ಅವೆಲ್ಲ ಅನಾಮಧೇಯವಾಗಿ ಕೆಲವು ಬಂದಿದ್ದಾವೆ.
ಹ್ಞೂ
ಕೆಲವನ್ನ ಈ ವ್ಯಕ್ತಿ ಸೇಫ್ಟಿಗೋಸ್ಕರ ಆ ಆತ್ಮ ಕರ್ಕೊಂಬಂದು ಇಟ್ಕೊಂಡಿತ್ತು.
ಓಕೆ.
ಇವ್ನಿಗೆ ಒಳ್ಳೇದು ಮಾಡಬೇಕು ಅಂತ ಅಂದ್ಬಿಟ್ಟು, ಇವ್ನಿಗೆ ಯಾರು ಮಾಡಿಸಿದ್ದಾರೆ ಅವ್ರಿಗೇನಾದ್ರು ತೊಂದರೆ ಕೊಡ್ಬೇಕನ್ಬಿಟ್ಟು ಅವರವರು ಒಟ್ಟಿಗೆ ಜೊತೆಯಾಗಿ ಕೂತ್ಕೊಂಡಿದ್ದಂಥದ್ದು. ಅದರಲ್ಲಿ ನಾನು ಎಲ್ಲರನ್ನೂ ಹಿಡಿದಾಕ್ಬಿಟ್ಟೆ. ಲಾಸ್ಟಲ್ಲಿ ಇಬ್ಬರಿದ್ರು. ಈ ಮಾತಾಡ್ತಿದ್ದವನು ಹಿಡಿದ ಮೇಲೆ ಸ್ವಲ್ಪ ಮಟ್ಟಿಗೆ ಅವನು ಕಂಟ್ರೋಲ್ಗೆ ಈಗ ಬಂದಿದ್ದಾರೆ. ಯಾಕಂದ್ರೆ ನಾನು ಮಾಡಿದ್ದು ಈ ಕೇಸಲ್ಲಿ ಅವ್ರು ಸುಮಾರು ಒಂದು 7-8 ಲಕ್ಷ ಮೇಲೆ ಕಳೆದುಬಿಟ್ಟಿದ್ದಾರೆ ದುಡ್ಡು.
ಹ್ಞೂ ಓಕೆ.
ಬಟ್ ಆದರೆ ನಮ್ಮನ್ನು ನಾನು ಹೇಳ್ತೀನಿ, ನಂಬಿ ಬರಬೇಕು. ನಂಬಿ ಬಂದಾಗ ಖಂಡಿತವಾಗ್ಲೂ ನಾನು ಮಾಡಿಕೊಡ್ತೀನಿ. ನಂಬಿ ಬರಬೇಕು, ನಂಬಿಕೆಯಿಂದ ಬರಬೇಕು. ಯಾರು ನಾವು ಆತ್ಮಗಳನ್ನ ಹಿಡಿದು ನೋಡಿ ತೆಗ್ದಿದ್ದೀವಿ ತಗೊಳ್ಳಿ ಇಟ್ಕೊಳ್ಳಿ ಅಂತ ಹೇಳೋಕ್ಕಾಗಲ್ಲ. ನಾವು ಮಾಡೋ ಕೆಲಸ ನಿಗೂಢವಾಗಿರ್ತದೆ. ಆ ನಿಗೂಢತೆ ನೀವು ನಂಬಬೇಕು. ಪಬ್ಲಿಕ್ಕು ಇದೆಲ್ಲ ನಿಜನಾ? ಎಲ್ಲೋ ಯಾರೂ ಮಾತಾಡಲ್ಲ ಹಂಗೆ, ಯಾರೋ ತಲೆ ಕೆಟ್ಟಿರೋರು ಮಾತಾಡ್ತಾರೆ.
ಹ್ಞೂ ಹೌದು.
ಇದ್ರ ಮೇಲೆ ನಂಬಿಕೆ ಇಲ್ಲದೆ ಯಾರು ಮಾತಾಡ್ತಾರೆ. ನಾವೇನೇ ಮಾಡಿದ್ರು ಹೌದಾ ನಾವು ಹಂಗೆ ಇದ್ದೀವಿ, ನಮಗೇನೋ ಗೊತ್ತಾಗ್ತಿಲ್ಲ ಅಂದಾಗ ಅವ್ರ ಮನಸ್ಥಿತಿನೇ ಆ ಥರ, ಅವರ ಮನಸ್ಥಿತಿನೇ ಆ ಥರ ಇರ್ತದೆ.
ಹೌದು.
ನಾವು ಅದಕ್ಕೇನು ಮಾಡೋಕ್ಕಾಗಲ್ಲ ಅಂತವರು ಯಾವ ಸ್ವಾಮೀಜಿನೂ ಹುಡ್ಕೊಂಡು ಹೋಗ್ಬಾರ್ದು. ಈ ದುಡ್ಡಿಂದನೇ ನೀವೇನು ಸಾಮ್ರಾಜ್ಯ ಕಟ್ಟೋಕ್ಕಾಗಲ್ಲ.
ಹ್ಞೂ
ನಾವು ಮಾಡಿದ ಕೂಲಿ ಕೊಡ್ತೀರ ಅಷ್ಟೇ, ಅದಕ್ಕೇನು ಖರ್ಚಾಗುತ್ತೆ ನನ್ನ ಪೇಮೆಂಟ್ ತೊಗೊಳ್ತೀನಿ. ನಂಬಿಕೆಯಿಂದ ಬಂದಾಗ ಅದರಿಂದ ಏನು ಬಿಲ್ಡಿಂಗ್ ಕಟ್ಟಲ್ಲ ನಾನು.
ಹೌದು.
ಹೆಚ್ಚು ಕಮ್ಮಿ ಆದರೆ ನನ್ನ ಪ್ರಾಣ ಹೋಗ್ತಿದೆ, ಆದರೆ ನಿಮ್ಮ ದುಡ್ಡೇನು ಕೆಲಸಕ್ಕೆ ಬರಲ್ಲ ನನಗೆ. ಯಾವತ್ತೂ ನಂಬಿಕೆಯಿಂದ ಬಂದಾಗ ನಾವು ನಂಬಿಕೆಯಿಂದ ಮಾಡ್ತೀವಿ, ನಿಮಗೂ ಒಳ್ಳೇದಾಗ್ತದೆ. ಇಷ್ಟನ್ನು ಹೇಳಕ್ಕೆ ನಾನು ಇದು ಮಾಡ್ತೀನಿ ಅಷ್ಟೇ.
ಈ ಪರ್ಟಿಕ್ಯುಲರ್ ಕೇಸಲ್ಲಿ ಆ ಪರ್ಸನ್ಗೆ, ಆ ವ್ಯಕ್ತಿಗೆ ಮಾಟಮಂತ್ರ ಪ್ರಯೋಗ ಆಗಿತ್ತಾ ಅಥವಾ ಯಾವ ರೀತಿ ಆಗಿತ್ತು ಅದರದ್ದು?
ಹಾಂ, ನನಗೆ ಮಾಟ ಮಂತ್ರ ಪ್ರಯೋಗ ಆಗಿದೆಯಾ ಇಲ್ವಾ ಅದು ನನ್ನ ಕಣ್ಣಿಗೆ ಬೀಳಲ್ಲ.
ಹ್ಞೂ ಓಕೆ.
ಆ ವ್ಯಕ್ತಿ ಹೇಳಿದ ಮೇಲೆ ಕೆಲವು ಟೈಮ್ ಆತ್ಮಗಳು ಸುಳ್ಳು ಹೇಳ್ತವೆ, ನಿಜ ಹೇಳಲ್ಲ.
ಹ್ಞೂ ಹ್ಞೂ
ಅವ್ರು ಉಳ್ಕೊಳ್ಳೋಕ್ಕೋಸ್ಕರ ಅವ್ರು ಬೇರೆಯವ್ರ ಮೇಲೆ ತಪ್ಪನ್ನ ಹೊರಿಸ್ತಾರೆ.
ಹ್ಞೂ
ಇವರು ಮಾಯ ಮಾಟ ಮಾಡಿಸ್ಬಿಟ್ಟಿದ್ದಾರೆ, ಇವರು ಪ್ರಯೋಗ ಆಗಿದೆ, ಇವ್ನಿಗೆ ಒಳ್ಳೇದು ಮಾಡೋಕ್ಕೆ ಬಂದಿದ್ದೀನಿ ನಾನು.
ಹ್ಞೂ
ನಿನಗೆ ಶಕ್ತಿ ಇದ್ದಾಗ ಕಂಟ್ರೋಲ್ ಮಾಡೋ ಶಕ್ತಿ ಇದೆ. ಮಾಯ ಮಾಟ ಮಾಡಿಸಿದವ್ನಿಗೆ ಹೋಗಿ ಕಂಡಿಡ್ದವ್ನಿಗೆ ಏನು ತೊಂದರೆ ಕೊಡೋಕ್ಕಾಗಲ್ವಾ?
ಹ್ಞೂ
ನೀನು ಇಲ್ಲಿ ಯಾಕೆ ಬರ್ಬೇಕು ನಮ್ಮ ಹತ್ರ? ಇವ್ರು ಒಳ್ಳೇದು ಮಾಡಿ ಅಂತ ನನ್ನ ಹತ್ರ ಯಾಕೆ ಹೇಳ್ಬೇಕು ನೀನು?
ಹ್ಞೂ
ಸುಳ್ಳು ಹೇಳ್ತವೆ. ಅದನ್ನ ನಾನು ಲೆಕ್ಕಕ್ಕೆ ಮಾಡ್ಕೊಳ್ಳೋರು ಹೇಳಿದೆಲ್ಲ ಕೇಳಿಸ್ಕೊತೀನಿ, ನಾನು ಮಾಡೋ ಕೆಲಸನೇ ಮಾಡ್ತೀನಿ. ಅವ್ರು ಮಾಯ ಮಂತ್ರ ಆಗಿದೆ, ಬ್ಲ್ಯಾಕ್ ಮ್ಯಾಜಿಕ್ ಇದೆ, ಇನ್ನೊಂದು ಮತ್ತೊಂದು ಅವ್ರವ್ರ ಮನಸ್ಸಿಗೆ ತಕ್ಕಂತೆ ಮಾತಾಡ್ತಾರೆ. ನನ್ನ ಮನಸ್ಥಿತಿಗೆ ನಾನು ಕಲ್ತಿರೋ ವಿದ್ಯೆನ ಪ್ರಯೋಗ ಮಾಡ್ತೀನಿ, ರಿಮೂವ್ ಮಾಡಿಕೊಡ್ತೀನಿ, ಒಳ್ಳೇದು ಮಾಡಿಕೊಡ್ತೀನಿ ಅಷ್ಟೇ.
ಅದು ಯಾವ ಕಾರಣಕ್ಕೋಸ್ಕರ ಬಂದಿದ್ದು ಆ ಮನುಷ್ಯ?
ಯಾವ ಕಾರಣಕ್ಕೋಸ್ಕರ ಅಂದರೆ ನಿಮ್ಮ ಬಾಡಿಗೆ ಬೀಗ ಹಾಕಿಲ್ಲ.
ಹ್ಞೂ
ನೀವೇನು ಬೀಗ ಹಾಕಿದ್ರೆ ನಿಮ್ಮ ಬಾಡಿಗೆ?
ಹ್ಞೂ ಹ್ಞೂ
ಇಲ್ಲ. ನಿಮಗೂ ಏನೂ ಗೊತ್ತಿಲ್ಲ, ನಿಮ್ಮ ಬಾಡಿಲಿ ಏನೈತೆ ಅಂತ ನಿಮಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ಯಾವ ಕಾರಣಕ್ಕೆ ಬಂತು ಅಂತ ಹೆಂಗೆ ಹೇಳ್ತೀರಾ? ಅದಕ್ಕೆ ಇಷ್ಟ ಆಯ್ತು ಬತ್ತು.
ಓಕೆ.
ಅತೃಪ್ತ ಆತ್ಮ ಯಾವನೋ ಆಕ್ಸಿಡೆಂಟ್ ಆಗಿ ಸತ್ತೋಗ್ತಾನೆ.
ಹ್ಞೂ ಅಂದರೆ ಯೂಶ್ವಲಿ ಸರ್.
ಅವನು ಕೇಳಿ, ಅವನು ಏನೋ ಒಂದು ಖುಷಿಯಿಂದ ಏನೋ ಒಂದು ದೊಡ್ಡ ಗಾಡಿ ತೊಗೋಬೇಕು, ಏನೋ ಕುಡಿಬೇಕು, ಏನೋ ಶೋಕಿ ಮಾಡ್ಬೇಕಂತ ಇರ್ತದೆ, ಸತ್ತೋಗ್ಬಿಡ್ತಾನೆ.
ಹ್ಞೂ
ಆ ಶೋಕಿ, ಆ ಕುಡಿಯೋದು, ಆ ಗಾಡಿ ತೊಗೊಳ್ಳೋದು, ಓಡಾಡೋದು ಎಲ್ಲ ಪ್ರತಿಯೊಂದೂ ನಿಮ್ಮ ಮುಖಾಂತರ ಮಾಡ್ಸೋಕ್ಕೆ ಪ್ರಯತ್ನ ಬೀಳ್ತಾ ಇರ್ತಾನೆ.
ಹ್ಞೂ
ಅವನ ಶೋಕಿ, ಅವನಿಂದ ನೀವು ಹಾಳಾಗ್ತಿರ್ತೀರ, ಅವನ ಖುಷಿಗೆ ನೀವು ದುಡ್ಡು ಖರ್ಚು ಮಾಡ್ತಿರ್ತೀರ.
ಹೌದು.
ಕೊನೆಗೆ ಒಂದು ದಿವಸ ಬಿಕಾರಿ ಆದಾಗ ಅರ್ಧ ಟೀಗೂ ದುಡ್ಡಿರಲ್ಲ.
ಹ್ಞೂ
ಸೊ ಅದಕ್ಕೆ ನಾವು ಚೆನ್ನಾಗಿದ್ದೀವಿ ಅನ್ನೋದು ತಪ್ಪು. ಈ ಥರ ಕೆಲಸ ಮಾಡೋರು ನಾವೇ ಅಲ್ಲ, ಭಾಳಷ್ಟು ಜನ ಯಾರೋ ನಿಮ್ಗೆ ಎಲ್ಲಿ ನಂಬಿಕೆ ಇರ್ತದೋ ಆ ಜಾಗದಲ್ಲಿ ಹೋಗಿ ಒಂದ್ಸರಿ ಚೆಕ್ ಮಾಡಿಸ್ಕೊ, ನಮ್ಗೆ ಏನಾರು ಇದೆಯಾ, ನಮ್ಗೆ ಏನಾರು ತೊಂದರೆ ಆಗಿದೆಯಾ. ಯಾವ ದೇವರು ನಿಮ್ಮನ್ನ ಹಾಳು ಮಾಡಲ್ಲ, ಯಾರ ಕೈಲೂ ಮಾಡಿಸಿ ನಿಮ್ಮನ್ನು ಲಾಕ್ ಮಾಡೋಕ್ಕಾಗಲ್ಲ.
ಹ್ಞೂ
ನಾನು ಓಪನ್ ಆಗಿ ವೀಡಿಯೋಗಳಲ್ಲಿ ಹೇಳಿದ್ದೀನಿ, ಯಾರು ನಮಗೆ ಮಾಡ್ಸೋಕ್ಕಾಗಲ್ಲ. ಆ ಥರ ಮಾಡಿಸ್ತೀನಿ ಅಂದವರು ನನ್ನ ಫೋಟೋ ಬರ್ತಾನೇ ಇದೆ ನಿರಂತರವಾಗಿ, ನನ್ನ ಫೋಟೋ ತಗೊಳ್ಳಿ, ನನಗೆ ಮಾಡಿಸಿ.
ಹ್ಞೂ
ನನಗೆ ಪುಕ್ಲಿದ್ರೆ ಏನು ಮಾಡ್ತೀನಿ, ನೀನು ಮಾಡಿಸ್ತೀನಿ ಅಂತ ಮುಂದೆ ಬರಲ್ಲ,
ಹ್ಞೂ
ನಾನು ಕಂಪ್ಲೇಂಟ್ ಕೊಡ್ತೀನಿ ಅಂತೀನಿ.
ಹ್ಞೂ
ನೀನು ನಂಗೆ ಮಾಡಿಸು, ನನಗೆ ಕೆಟ್ಟದ್ದು, ನನಗೆ ಹೆಚ್ಚು ಕಮ್ಮಿ ಆದರೆ ಒಂದು ಕಂಪ್ಲೇಂಟ್ ಕೊಡ್ತೀನಿ. ಯಾಕೆ ಕಂಪ್ಲೇಂಟ್ ಕೊಡಬೇಕು? ಕಂಪ್ಲೇಂಟೇ ಕೊಡೋದು ಬೇಡ, ನಾನು ಓಪನ್ ಆಗಿ ನನ್ನ ಫೋಟೋ ಇಟ್ಕೊಂಡು ಮಾಡಿಸು ನೋಡೋಣ, ತಾಕತ್ತಿದ್ರೆ.
ಹ್ಞೂ
ನನಗೇನು ಸೇಫ್ ಮಾಡ್ಕೋಬೇಕು ನನಗೆ ಗೊತ್ತು. ಹಂಗೆ ಮಾಡಿಸಿ ತೊಂದರೆ ಕೊಡೋಂಗಿದ್ರೆ ಆ ಆತ್ಮಗಳನ್ನ ಇಟ್ಕೊಂಡು ಏನು ಬೇಕಾದ್ರೂ ಆಟ ಆಡ್ಬೋದು, ಹಂಗೆ ಮಾಡ್ಸೋಕ್ಕಾಗಲ್ಲ.
ಹ್ಞೂ
ಈ ವಿಡಿಯೋ ಮುಖಾಂತರ ನಾನು ತಿಳಿಸೋದು ಇಂಥ ಜನಗಳಿಗೆ ಮೆಂಟ್ಲು, ಹುಚ್ಚ, ನಾನಿರೋದೇ ಹಿಂಗೆ, ನನ್ನ ಪಾಡಿಗೆ ನಾನು ಮಾತಾಡ್ತಾ ಇರ್ತೀನಿ, ಇದೆಲ್ಲ ಏನು ಒಂದು ಸೈಕೋ ಅಂತಾರೆ, ಸೈನ್ಸು ಅಂತಾರೆ. ನನ್ನ ಲೆಕ್ಕದಲ್ಲಿ ಒಂದು ಆತ್ಮಗಳು 2-3 ಆತ್ಮ, ಒಬ್ಬನ ಜೊತೆ ಮಾತಾಡ್ತೀನಿ, ನೀವು ಉತ್ತರ ಕೊಡ್ತೀರಾ, ನೀವು ಮಾತಾಡೋದು ನಾನು ಉತ್ತರ ಕೊಡ್ತೀನಿ. ನಿಮ್ಮಂಗೆ 10 ಜನ ಕೂತ್ಕೊಂಡು ಹಿಂದೆ ಹಿಂದೆ ಒಂದೊಂದು ಕ್ವಶನ್ 10 ಜನಕ್ಕೆ ಹೆಂಗ್ರೆ ಉತ್ತರ ಕೊಡಲಿ?
ಹ್ಞೂ
ಅದೇ ಥರ 10 ಆತ್ಮಗಳು ನಿಮ್ಮ ತಲೆಯಲ್ಲಿದ್ದರೆ ನಿಮ್ಮ ಮೆಂಟ್ಲಾಗ್ತೀರಾ, ಹುಚ್ಚ.
ಹ್ಞೂ
ಒಬ್ಬರು ಮಾತುಗೂ ನೀವು ಉತ್ತರ ಕೊಡೋಕ್ಕಾಗಲ್ಲ.
ಹ್ಞೂ
ಆ ರೀತಿ ಆತ್ಮಗಳು ನಿಮ್ಮನ್ನು ದಾರಿ ತಪ್ಪಿಸ್ತವೆ, ಕಂಟ್ರೋಲ್ ತಗೊಳ್ತವೆ. 10 ಜನಕ್ಕೆ 10 ಥರ ಇಷ್ಟ. 5 ನಿಮಿಷಕ್ಕೆ ಒಂದ್ಸರಿ ಮಾತಾಡ್ತಾನೆ, 5 ನಿಮಿಷಕ್ಕೆ ಇನ್ನೊಂದು ಸರಿ ಮಾತಾಡ್ತಾನೆ ಅವನು.
ಹ್ಞೂ
ಅಂದರೆ ಒಬ್ಬ ಆದಮೇಲೆ ಒಬ್ಬೊಬ್ಬ ಮಾತಾಡ್ತಿರ್ತಾರೆ, ಇವನೇನು ಹಿಂಗೆ ಮಾತಾಡ್ತಾನಂತ ಎದುರುಗಡೆ ಅವ್ರಿಗೆ.
ಹ್ಞೂ
ಅರ್ಥ ಆಯ್ತಾ? ಈ ವಿಡಿಯೋ ಮುಖಾಂತರ ನಾನು ಜನಗಳಿಗೆ ಇದಿಷ್ಟೇ ಹೇಳಕ್ಕೆ ತಿಳ್ಸೋಕ್ಕಾಗೋದು.
ಹ್ಞೂ
ಇದು ಹಾಸ್ಪಿಟ್ಲ್ ಕೇಸು, ಯಾರೋ ಮಾಡಿಸಿದ್ದಾರೆ, ಏನೋ ಮಟ್ಟಿದ್ದಾರೆ, ಮೆಂಟ್ಲಾಗ್ಬಿಟ್ಟಿದ್ದಾನೆ ಅನ್ನೋದಕ್ಕಿಂತ ಇದ್ರ ಬಗ್ಗೆ ಸ್ವಲ್ಪ ಆಲೋಚನೆ ಮಾಡಿ. ಇದನ್ನು ಯಾರು ಅನುಭವಿಸ್ತಿರ್ತಾರೆ, ಯಾರು ಸಾಧಕರಿರ್ತಾರೆ ಅಂಥವ್ರ ಹತ್ರ ಒಂದು ಸರಿ ನೀವು ಚೆಕ್ ಮಾಡಿಸ್ಕೊಂಡ್ರೆ ನಿಜವಾಗ್ಲೂ ನಿಮ್ಮ ಲೈಫು ಇನ್ನೂ ಬರ್ತದೆ ಮುಂದಕ್ಕೆ. ಇಲ್ಲಾಂದರೆ ಲೈಫಲ್ಲೇ ಸ್ಪಾಯ್ಲ್ ಆಗ್ತಾಯಿರ್ತದೆ.
ಹೌದು.
ಅರ್ಥ ಆಯ್ತಾ?
ನೋಡಿದ್ರಲ್ಲ ವೀಕ್ಷಕರೇ, ಒಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಿಮಗೆ ಆನ್ಸರ್ಸ್ ಜೊತೆ ಬಂದಿದ್ದೀನಿ. ಸೊ ನಿಮ್ಮ ಸುತ್ತಮುತ್ತ ಇದೇ ಥರ ಪ್ರಾಬ್ಲಮ್ನ ಫೇಸ್ ಮಾಡ್ತಿದ್ರೆ ಭಗವಾನ್ ಗುರೂಜಿಯವ್ರನ್ನ ಒಂದ್ಸಾರಿ ಕಾಂಟ್ಯಾಕ್ಟ್ ಮಾಡಿ. ಆ್ಯಂಡ್ ಇದೇ ರೀತಿ ಎಕ್ಸೈಟಿಂಗ್ ಕಂಟೆಂಟ್ಸ್ಗೆ ನಮ್ಮನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ನೋಟಿಫಿಕೇಷನ್ಸ್ ಬರ್ತಿರ್ತದೆ. ನಮಸ್ಕಾರ.
ನಮಸ್ಕಾರ ವೀಕ್ಷಕರಿಗೆ.